ನೀವೇನಾದರೂ ಮೈಸೂರಲ್ಲಿ ಪ್ರಾಪರ್ಟಿ ತೊಗೋಬೇಕು ಅಂತಿದ್ರೆ ಇದು ನಿಮಗೆ ಬೆಸ್ಟ್ ಟೈಮು. ಸೊ ಮೈಸೂರಲ್ಲಿ ನೀವೇನಾದರೂ ಸೈಟ್ ತೊಗೋಬೇಕು ಅಥವಾ ಸೈಟ್ನ ಮಾರಬೇಕು, ಇಲ್ಲ ಮನೆ ತಗೋಬೇಕು ಅಥವಾ ಮನೆನ ಮಾರಬೇಕು ಅಂತ ಅಂದ್ಕೊಂಡ್ರೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಕಾಲ್ ಮಾಡಿ. ಅವರು ನಿಮ್ಮ ಬಜೆಟ್ಗೆ ತಕ್ಕಂತೆ ನಿಮಗೆ ಮನೆ ಆಗಲಿ ಅಥವಾ ಸೈಟ್ ಆಗಲಿ ಹುಡ್ಕೊಡ್ತಾರೆ. ನಿಮಗೇನಾದರೂ ಲೇಔಟ್ಗಳಲ್ಲಿ ಸೈಟ್ ಬೇಕು ಅಂದರೆ ಅಥವಾ ಇಂಡಿವಿಜುವಲ್ ಆಗಿ ಸೈಟ್ ಬೇಕಂದ್ರೂ ಕೂಡ ಹುಡ್ಕೊಡ್ತಾರೆ. ವಿಜಯನಗರ ಆಗ್ಬೋದು, ಬೋಗಾದಿ ಆಗ್ಬೋದು, ಆ ಸೈಡಲ್ಲೂ ನಿಮಗೆ ಸೈಟ್ಗಳು ಸಿಗುತ್ತೆ. ಆ್ಯಂಡ್ ಮೈಸೂರಲ್ಲಿ ಎಲ್ಲೇ ಸೈಟ್ ಬೇಕಿದ್ರೂ ಕೂಡ ನಿಮಗೆ ಕೆಲಸನ ಮಾಡಿಕೊಡ್ತಾರೆ. ಸೊ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಮಿಸ್ ಮಾಡದೆ ಕಾಲ್ ಮಾಡಿ. ಹಾಯ್ ಫ್ರೆಂಡ್ಸ್, ನಾನಿವ ಲಿಖಿತ್ ಶೆಟ್ಟಿ. ಎಲ್ರಿಗೂ ಮತ್ತೊಂದು ವ್ಲಾಗ್ಗೆ ಸ್ವಾಗತ. ಸೊ ಮನೆಯಲ್ಲಿ ವ್ಲಾಗ್ ಮಾಡಿ ತುಂಬ ದಿನ ಆಗ್ಬಿಟ್ಟಿತ್ತು. ಸೊ ಫೈನಲಿ ಇವತ್ತು ಮಾಡ್ತಾ ಇದ್ದೀನಿ. ಸೊ ಇದೊಂದು ಲೈಫ್ ಸ್ಟೈಲ್ ವ್ಲಾಗ್ ಆಗಿರುತ್ತೆ, ಜಸ್ಟ್ ರ್ಯಾಂಡಮ್ ಆಗಿ ಹೋಗ್ತಾ ಇರುತ್ತೆ. ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ, ಇನ್ಸ್ಟಾಗ್ರಾಮು ಮತ್ತು ಫೇಸ್ಬುಕ್ ಲಿಂಕ್ಸ್ ಮಾಡಿದೆ ಫಾಲೋ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡಿ. ತುಂಬ ಜನ ಕೇಳ್ತಾ ಇದ್ರಿ, ಬ್ರೋ ನಿಮ್ಮ ಅಪ್ಪ ಅಮ್ಮನ್ನ ವ್ಲಾಗಲ್ಲಿ ತೋರಿಸಿ ತುಂಬ ದಿನ ಆಗೋಯ್ತು ಅಂತ. ಇವತ್ತು ನಮ್ಮ ಅಪ್ಪ ಅಮ್ಮನ್ನ, ಏಮನ್ನ ಎಲ್ಲರನ್ನೂ ವ್ಲಾಗಲ್ಲಿ ತೋರಿಸ್ತೀನಿ. ಹಾಯ್, ಹಿಂಗೆ ಮದುವೆ ಗಂಡ ಥರ ಫುಲ್ಲು ಮಿಂಚ್ತಾ ಇದಾರಪ್ಪ. ಏನು ಡೈ ಏನಾರು ಹಾಕ್ಸಿದ್ಯಾ?
ಇಲ್ಲ ಗುರು.
ಇಲ್ವಾ?
ನ್ಯಾಚುರಲ್.
ನಮ್ಮ ಅಪ್ಪಗೆ ನೋಡಿ ಗೈಸ್, ಈ ಸ್ಟೇಜ್ ಆದ್ರೂ ಇನ್ನೂ ಬಿಳಿ ಕೂದಲು ಅಷ್ಟೊಂದು ಬಂದಿಲ್ಲ, ಸ್ವಲ್ಪ ಸ್ವಲ್ಪ ಇದೆ.
ಬಂದೈತೆ, ಎಲ್ಲ ಒಂದೊಂದು ಬಂದೈತೆ.
ಬಂದೈತೆ, ಅದೇ ಸ್ವಲ್ಪ ಸ್ವಲ್ಪ ಐತೆ, ಜಾಸ್ತಿ ಇಲ್ಲ. ಅಪ್ಪನೇ ಗೈಸ್ ಎಲ್ಲ ಟೈಮಲ್ಲೂ ಒಂದೊಂದು ಲುಕ್ಕಲ್ಲಿ ಕಾಣಿಸೋದು. ಒಂದೊಂದು ಟೈಮ್ ದಾಡಿ ಬಿಟ್ಕೊಂಡು ರಗಡಾಗಿ ಕಾಣಿಸ್ತಿರ್ತಾರೆ, ಒಂದೊಂದು ಟೈಮ್ ಈ ಥರ ಶೇವ್ ಮಾಡ್ಕೊಂಡು ಡೀಸೆಂಟ್ ಬಾಯ್ ಥರ ಕಾಣಿಸ್ತಿರ್ತಾರೆ. ನೋಡಿ ಲುಕ್ಕೆಲ್ಲ ಕೊಡ್ತಾವ್ರೆ. ಬಾ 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 ಬಾ, hero just miss Kannada industry.
Heroine ಒಳಗಡೆ.
Heroine ಮಾತಾಡ್ಸ್ಕೊಂಬರ್ತೀನಿ. ಅಲ್ಲಿ ಹೀರೋಯಿನ್ ಮಾತಾಡ್ಸಾಯ್ತು, ಹೀರೋಯಿನ್ ಏನು ಮಾಡ್ತಾವ್ರೆ ನೋಡೋಣ. ಹೀರೋಯಿನು ಈರುಳ್ಳಿ ಕಟ್ ಮಾಡ್ತಾವ್ರೆ.
ಈರುಳ್ಳಿ ಕಟ್ ಮಾಡ್ತಾರೆ. ಹಾಯ್ ಎಲ್ರಿಗೂ.
ಓಹೋ, ಫಾರ್ಮಲ್ಲಿ ಇದಾರೆ ನೋಡಿ. ಆ ಎಲ್ರಿಗೂ ಅಂತೆ. ಮತ್ತೆ ಅಮ್ಮ ಏನೇನು ಮಾಡ್ತಿದ್ಯಾ?
ನಾನೇನು ಮಾಡ್ತಾನೆ ಅಂದರೆ ಇವತ್ತು ಸಾಂಬಾರು ಮಾಡ್ತಾ ಇದ್ದೀನಿ, chicken.
Sambar, sambar, chicken sambar. So chicken ready ಇದೆ ಇಲ್ಲಿ, ಸಾಂಬಾರ್ ಮಾಡೋದೊಂದೇ ಬಾಕಿ ಅಲ್ಲಮ್ಮ?
ಹೌದು.
ಎಲ್ಲಿ ನಿನ್ ಸೊಸೆ?
ಸೊಸೆ ಇದಕ್ಕೆ ಹೋಗೋರೆ, ಆಷಾಢಕ್ಕೆ ಹೋಗೋರೆ.
ಆಷಾಢಕ್ಕೆ ಹೋಗೋರಾ?
ಹ್ಞೂ.
ಆಷಾಢ ಶುರುವಾಗ ಮುಂಚೆನೆ ಹೊರಟವ್ರೆ.
ಹ್ಞೂ, ಬೇಗನೆ ಹೋದ್ರು, ಒಂದು ವಾರ ಮುಂದೆನೆ.
ಹೌದಾ? ಓಕೆ. ಕೇಳ್ತೀರಾ ರೇಷು ಎಲ್ಲಿ ಅಂತ? ಎಸ್, ಅದಕ್ಕೆ ಉತ್ತರ ಸಿಕ್ಕಿದೆ. ರೇಷು ಬಂದು ಆಷಾಢಕ್ಕೆ ಅವ್ರ ಅಪ್ಪನ ಮನೆಗೆ ಹೋಗಿದ್ದಾಳೆ, ಅಂದರೆ ಸ್ವಲ್ಪ ಮುಂಚೆನೇ ಹೋಗಿದ್ದಾಳೆ. ಬೇಜಾರಾಗ್ತಾಯಿದೆ, ನನ್ನ ಹೆಂಡತಿ ಆಷಾಢಕ್ಕೆ ಹೋಗಿದ್ದಾಳೆ ಅವ್ರ ಅಪ್ಪನ ಮನೆಗೆ ಅಂತ. ಸೊ ನಾನು ಹೋಗ್ಬಿಟ್ಟು ನೋಡ್ಕೊಂಡು ಮೀಟ್ ಮಾಡ್ಕೊಂಡು ಬರಬೇಕು. ಆವಾಗಲೂ ವ್ಲಾಗ್ ಮಾಡ್ತೀನಿ, ಮೀಟ್ ಮಾಡಿಸ್ತೀನಿ, ಓಕೆನಾ? ಮದುವೆ ಆಗಿರೋರ್ಗಷ್ಟೇ ಗೊತ್ತಿರುತ್ತೆ ಈ ಫೀಲಿಂಗು, ಸಿಂಗಲ್ಸ್ಗಳಿಗೆ, ಇನ್ನೂ ಮದುವೆ ಆಗಿದ್ದವ್ರಿಗೆ ಗೊತ್ತಿರಲ್ಲ. ನನಗೂ ಮುಂಚೆ ಗೊತ್ತಿರಲಿಲ್ಲ. ಅವಾಗೆಲ್ಲ ಅನ್ನೋರು ನನ್ನ ಹೆಂಡತಿ ಆಷಾಢಕ್ಕೆ ಹೋಗೋಳೆ ಅಂತ. ಒಬ್ಬೊಬ್ರು ಖುಷಿಯಾಗಿರ್ತಾರೆ, ಒಬ್ಬೊಬ್ರು ದುಃಖವಾಗಿರ್ತಾರೆ. ನಾನು ಸ್ವಲ್ಪ ಬೇಜಾರಲ್ಲೇ ಇದ್ದೀನಿ. ಸೊ ನಿಮಗೂ ಎಲ್ಲ ಮದುವೆ ಆದಮೇಲೆ ಗೊತ್ತಾಗುತ್ತೆ.
ಬಂದ.
ಎರಡು ಕ್ಯಾನ್ ಕೊಡ್ರಿ, ಎರಡು ಡಬಲ್ ನಾಲ್ಕು ಕ್ಯಾನ್ ಇದು.
ಬಾಹುಬಲಿ ಮಾಹಿಷ್ಮತಿ ಸಾಮ್ರಾಜ್ಯ ಡ ಡ ಡ ಡ ಡ ಡ ಡ ಡ ಡ ಅಂತ ಏನು ಆ ಕ್ಯಾನ್ನ ದೊಡ್ಡ ಏನೋ ಎತ್ಕೊಂಬರೋ ಥರ ಎತ್ಕೊಂಬಂದವನೆ ನೋಡಿ. ಇನ್ನೊಂದು ಕ್ಯಾನ್ ಇದೆ ಇಲ್ಲಿ. ಆ ನಾ ನಾ ನಾ.
ನಾನ
ಕೈ ಜಾರ್ತೈತೆ ಕಣ.
ಎರಡು ಕ್ಯಾನ್ಗೆ ಸುಸ್ತಾಗ್ಬಿಟ್ಟ.
ತರದಷ್ಟೇ ಕೆಲಸ.
ಹಿಂದೆ ಏನೋ ಸುಣ್ಣ ಮೆತ್ಕೊಂಡಿದ್ಯಲ್ಲ,
ದೇವರು ಒಳ್ಳೆ ಬುದ್ಧಿ ಕೊಟ್ಟೈತೆ ನಮ್ಮ ಮಗುಗೆ, ಎರಡು ಕ್ಯಾನ್ ತಂದ್ಬಿಟ್ಟೈತೆ.
ಏನಮ್ಮ?
ದೇವರು ಒಳ್ಳೆ ಬುದ್ಧಿ ಕೊಟ್ಬಿಟ್ಟೈತೆ, ಎರಡು ಕ್ಯಾನ್ ಒಂದೇ ಸರಿ ತಂದ್ಬಿಟ್ಟವ್ರೆ.
ಓಹೋ ಸೂಪರ್. ಏನಪ್ಪ ಹೀರೋ, ಏನು ಸಮಾಚಾರ?
ಹೇಳ್ಬೇಕಪ್ಪ, ನೀವು ದೊಡ್ಡಿರೋ.
ಆಫ್ಟರ್ ಲಾಂಗ್ ಟೈಮ್ ನಮ್ಮ ವ್ಲಾಗಲ್ಲಿ ಕಾಣಿಸ್ಕೊತಾ ಇದ್ದೀರಾ. ಹೆಂಗೆ ನಡೀತಾ ಇದೆ ಜೀವನ, ಏನು ಎತ್ತ, ಏನು ಸಮಾಚಾರ? ನಮ್ಮ ಆಡಿಯನ್ಸ್ಗೆ ಏನಾದರೂ ಹೇಳಿ.
ಏನು ಹೇಳೋದಪ್ಪ, ಜೀವನ ಚೆನ್ನಾಗಿ ನಡೀತಾ ಇದೆ. ನಿಮ್ದು ಹೆಂಗೆ ನಡೀತೈತೆ ನೀವು ಹೇಳ್ಬೇಕು.
ನಮ್ಮದು ಚೆನ್ನಾಗಿ ನಡೀತಾ ಇದೆ.
ನಮ್ಮದು ಪರವಾಗಿಲ್ಲ, ಹೆಂಗೋ ನಡೀತಾ ಇದೆ. ಮುಂದಕ್ಕೆ ನೋಡ್ಬೇಕು ಇನ್ನು ಹೆಂಗೆ ನಡೆಯುತ್ತೆ ಅಂತ.
ಮುಂದಕ್ಕೆ ಏನು ನೋಡೋದು, ಇವತ್ತು ನೋಡಿದ್ರೇ ಮುಂದಕ್ಕೆ ಚೆನ್ನಾಗಿರೋದು. ಏನೋ ಇಬ್ಬರು ಬೇರೆ ಬೇರೆ ಇರೋ ಥರ ಕೇಳ್ತಾ ಇದೀವಲ್ಲ.
ಅದು ನಮಗೆ ನಿನಗೆ ಬುದ್ಧಿ ಇರಬೇಕು ದಡ್ಡ ಅಂತ.
ನೀನು ದಡ್ಡನ ಮಗ, ಇದನ್ನು ನೀನು ಆವಾಗಲೇ ಕಂಡಿಡಿದ್ಬಿಟ್ಟು ಹೇಳಬೇಕು. ಹಾಂ ಹಾಂ,
ಏನಪ್ಪ ಸಮಾಚಾರ?
ಏನು ಹೇಳೋ?
ನನ್ನ ಮುಂದೆ ಹಿಂಗೆ ಇಟ್ಬಿಟ್ರೆ ನೀನು ಏನು ಮಾತಾಡಲಿ ನಾನು?
ಹಾಂ, ಮಾತಾಡಬೇಕು ಮಚ. ನಿನ್ನ ವಾಯ್ಸ್ ಎಷ್ಟು ಖರಾಬಾಗಿತ್ತು ಅಂತಂದರೆ, ನಾನು ನಿನ್ನೆ ಸುಮ್ಮನೆ ನಂದು ಎಂಗೇಜ್ಮೆಂಟ್ ವೀಡಿಯೋ ನೋಡ್ತಾ ಇದ್ದೆ, ಏನೋ ಅದ್ರಲ್ಲಿ ಹಂಗೈತಲ್ಲಿ, ಯಪ್ಪ ಭಯಂಕರ ಐತೆ.
ಹಾಂ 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 ಮತ್ತೆ ಹೇಳಿದ್ರೆ ಕೇಳ್ತಾ ಇದ್ರ ನೀವು?
ಅದು ಪ್ಲೇ ಮಾಡೋ ನಿಂದ್ರಲ್ಲಿ.
ಈಗ ಮನೆಗೆ ಬಂದಾಗ ಓಪನಿಂಗ್ ಬ್ಲಾಕ್ ನೋಡು, ಸೈಕಾಗಿ ಹೋಗ್ತೀಯ.
ನಿಜ ಗಂಟ್ಲು ವಾಯ್ಸ್ ಹೆಂಗ್ ಹಿಡ್ಕೊಂಬಿಡೈತೆ, ಆ ಡಿಫ್ರೆನ್ಸ್ ಅವಾಗ ಗೊತ್ತಾಗ್ತಿರ್ಲಿಲ್ಲ ನಮಗೆ. ಗಾಯ್ಸ್, ಇದ್ರಲ್ಲಿ ಒಂದು ವಾಯ್ಸ್ ಕೇಳಿಸ್ಕೊಳ್ಳಿ, ಭಯ ಪಟ್ಬಿಡ್ತೀರ ನೀವು.
Before operation
ಏಯ್, ಸೀಕ್ರೆಟ್ ಕ್ಯಾಮ್ರಾ ಇಡ್ತಾನೆ ಗೈಸ್.
ಅಯ್ಯಪ್ಪ
ಪಾಪ ವಾಯ್ಸ್ ಹೋಗ್ಬಿಟ್ಟೈತ್ ಗೈಸ್. ಓಕೆ,
ರೆಡಿ ಆಗುತ್ತೆ ಒಂದು 2 ಡೇಸ್.
ಮತ್ತೆ ಏನ್ ಸಮಾಚಾರ?
ಹೇಳು ಮಚ್ಚ ಸಮಾಚಾರ.
ಅಯ್ಯಪ್ಪ
ಆಯ್ತಾ ಊಟ?
ಊಟ ಈಗ ಮಾಡ್ಬೇಕು. ಮೊಸರನ್ನ, ಮೊಸರು ತಂದಿದ್ದೀನಿ.
ಅಯ್ಯೋ ಅಯ್ಯೋ,
ಚಿಕನ್ ಮಾಡಿದ್ರು ಮೊಸರನ್ನ ತಿಂತಿದ್ಯಾ ಮಚ್ಚ?
ಸುಮ್ಮನೆ ಖಾರ ಎಲ್ಲ ಹಾಕ್ಬಾರ್ದು ಗಂಟ್ಲಿಗೆ ಅಂತ.
ಇಷ್ಟು ಒಳ್ಳೆಯವನಾಗ್ಬಿಟ್ಟ ನೀನು.
ಇವನ್ ವಾಯ್ಸ್ ಸೀರಿಯಸ್ಲಿ ಭಯ ಆಗುತ್ತೆ ಗೈಸ್ ಇವಾಗ ಕೇಳಿಸ್ಕೊಂಡ್ರೆ ನಿಜ ಯಪ್ಪ.
ಗೈಸ್, ಅದು ಬಿಫೋರ್ ಆಪ್ರೇಷನ್ನು. ಈಗ ಆಪ್ರೇಷನ್ ಆಗಿ ಆಲ್ಮೋಸ್ಟ್ ಒಂದು 3-4 ಮಂತ್ಸ್ ಆಯಿತು. ಸೊ ಇದು ನನ್ನ ಆ್ಯಕ್ಚುಯಲ್ ವಾಯ್ಸು.
ಬಿಸಿ ಬಿಸಿ ಚಿಕನ್ ಸಾಂಬಾರ್ ರೆಡಿ ಇದೆ. ಸೊ ನಮ್ಮಮ್ಮ ಸ್ವಲ್ಪ ತೆಳ್ಳೆ ಮಾಡಿಬಿಟ್ಟಿದ್ದೀನಿ ಅಂತ, ನಾವು ತೆಳ್ಳೆಯಾಗಿ ಕೇಳಿದ್ರಿ ಅಂತ ನಮ್ಮ ಮೇಲೆ ಹೇಳ್ತಾ ಇದ್ದಾರೆ, ಬಟ್ ಅವರು ತೆಳ್ಳೆಯಾಗಿ ಮಾಡಿದ್ದಾರೆ.
ನಾನು ಇಷ್ಟು ದಿನ ಗಟ್ಟಿ ಮಾಡ್ತಿದ್ನಲ್ಲಪ್ಪ, ಅದಕ್ಕೆ ಇವತ್ತು ಸ್ವಲ್ಪ ತೆಳ್ಳಗೆ ಮಾಡೋಣ.
ಹೌದಾ, ಓಕೆ. ಆ್ಯಂಡ್ ಇಲ್ಲಿ ಮುದ್ದೆ ಮಾಡ್ತಾ ಇದ್ದಾರೆ. ಆ್ಯಂಡ್ ಇಲ್ಲಿ white rice. Time already 2 ಗಂಟೆ ಆಯಿತು. ಹಾಂ, ಇನ್ನೂ ಯಾವಾಗಮ್ಮ ಊಟ?
ಇಲ್ಲೊಂದು ಕಳ್ಳಬೇಕು ಎತ್ಕೊಂಡು ತಿಂತೈತೆ ಈರುಳ್ಳಿಯಿಂದ.
ಹ್ಞೂ, ಇದೆ ತೋರಿಸ್ತೀನಿ, ಇದೆ ನೋಡಿ. ಲೈ ತಿರ್ಗಾ ಅಲ್ಲೇ ಗ್ಯಾಪಲ್ಲಿ ಹಂಗೆ ಪೀಸ್ ಒಂದು ಡೀಲ್ ಮಾಡಿಬಿಟ್ಟು ತಿಂತಾವನೆ.
ನಿಮ್ಮ ಅಪ್ಪನಿಗೆ ಸಾಂಬಾರು ಬೇಕಂತ.
ಅಯ್ಯೋ ಅಯ್ಯೋ ಅಯ್ಯೋ, ಹಂಗೆಲ್ಲ ರಿಯಾಕ್ಷನ್ ಕೊಟ್ಬಿಟ್ರೆ ಮಚ್ಚ, ಆ ಫುಡ್ ತಿಂದ ಏನಾಗ್ಬಿಡ್ತು ಅಂದ್ಬಿಟ್ಟು ಯಾರೋ ಹೋಟ್ಲಿಗೆ ಹೋಗಲ್ಲ. ಗೈಸ್, ಊಟ ಎಲ್ಲ ಮುಗೀತು, ಸ್ವಲ್ಪ ವರ್ಕ್ ಇತ್ತು, ಅದನ್ನೆಲ್ಲ ಫಿನಿಶ್ ಮಾಡಿದೆ. ಆ್ಯಂಡ್ ಮೈಸೂರಲ್ಲಂತೂ ಸಿಕ್ಕಾಪಟ್ಟೆ ಮಳೆ ಆಗ್ತಾಯಿದೆ, ಬಟ್ ನಮ್ಮ ಬೆಂಗಳೂರಲ್ಲಿ ಮಳೆನೇ ಇಲ್ಲ, ಅದು ಸರಿಯಾಗಿ ಬಿಸಿಲು ಹೊಡಿತಾ ಇದೆ. ಯಾಕೆ ಏನು ಅಂತ ಗೊತ್ತಿಲ್ಲ. ಒಂದೊಂದು ಟೈಮ್ ಒಂದೊಂದು ಥರ ಹೇಳೋಕ್ಕಾಗಲ್ಲ. ಸಮ್ಟೈಮ್ಸ್ ನಾವು ಮೈಸೂರಲ್ಲಿದ್ದಾಗ ಇಲ್ಲಿ ಮಳೆ ಆಗ್ತಿರುತ್ತೆ, ಇಲ್ಲಿದ್ದಾಗ ಅಲ್ಲಿ ಮಳೆ ಆಗ್ತಿರುತ್ತೆ.
ವೆದರ್ ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ. ಅದರಲ್ಲೂ ನಮ್ಮ ಬೆಂಗಳೂರು ವೆದರ್ ಅಂತೂ ಪ್ರಿಡಿಕ್ಟೇ ಮಾಡೋಕ್ಕಾಗಲ್ಲ. ಈಗ ನೋಡಿ ಬಿಸಿಲು ಹೊಡಿತಾ ಇದೆ, ನೈಟ್ ಮಳೆ ಬಂದರೂ ಬರುತ್ತೆ, ಹೇಳೋಕ್ಕಾಗಲ್ಲ. ಎಲ್ಲಪ್ಪ ನಿನ್ನ ಚಾನಲಲ್ಲಿ ವೀಡಿಯೋಗಳೇ ಬರ್ತಾ ಇಲ್ಲ? ನಿನ್ನ ಚಾನಲಲ್ಲಿ
ಬ್ಯುಸಿ ಕೆಲಸ.
ಬ್ಯುಸಿ ಕೆಲಸ. ಅದೇನೋ ಗೋಸ್ಟ್ ವೀಡಿಯೋ ಮಾಡ್ತೀನಿ ಅಂತ ಅಂದ್ಬಿಟ್ಟು ಒಂದೇ ಗೋಸ್ಟ್ ವೀಡಿಯೋಗೆ ಸುಸ್ತಾಗ್ಬಿಟ್ಟಿದ್ಯಾ?
ಮಾಡ್ತೀನಿ ಗುರು. ಸೊ ನಾನು ಹೇಳಿದ್ದೀನಿ, ವಿಡಿಯೋ ಸಪೋರ್ಟ್ ಚೆನ್ನಾಗಿ ಕೊಟ್ಟರೆ ಮಾಡ್ತೀನಿ ಅಂತ ಹೇಳಿದ್ದೀನಿ ನಾನು.
ಸಪೋರ್ಟ್ ಬರಲಿಲ್ವಾ?
ಬರಲಿಲ್ಲ, ಅದಕ್ಕೆ ಸುಮ್ಮನಾಗಿದ್ದೀನಿ.
ಅದೆಲ್ಲ ಓಕೆ. ನಿನ್ನೆ ನೈಟ್ ಎಲ್ಲೋಗಿದೆ ಮಚ್ಚ ಇಲ್ಲ?
ಫಿಲಮ್ಗೆ.
ಯಾವುದು ಹೆಂಗೆ ಚೆನ್ನಾಗಿತ್ತಾ?
ಕೆಲಸ.
ಹಾಂ, ಇಷ್ಟ ಆಗಿಲ್ವಾ?
ನನಗೇನೋ ಅಷ್ಟೊಂದು ಅನಿಸಿಲ್ಲ.
ಹೌದಾ?
ಕ್ರಿಯೇಟಿವಿಟಿ ಚೆನ್ನಾಗಿದೆ, ಗ್ರಾಫಿಕ್ಸ್ ಆಗಿ ಎಲ್ಲ ಚೆನ್ನಾಗಿದೆ.
ಹ್ಞೂ.
ಬಟ್ ನನಗೆ ಅಷ್ಟೊಂದು ಕನೆಕ್ಟ್ ಆಗಲಿಲ್ಲ.
3Dನ ಹೋಗಿದ್ದು?
ಯಾಕೋ?
ಯಾಕೆ ಅಂದರೆ ಇಲ್ಲಿ ನೋಡಿ ಗಾಯ್ಸ್, 3D ಕನ್ನಡಕ ದೇಪ್ಕೊಂಡು ಬಂದ್ಬಿಟ್ಟ ನೀನು.
ದೇವ್ಕಂಡೇನು?
ಏನು ದೇಪ್ಕೊಂಡೇನು?
ರಘು ಕೊಟ್ಟಿದ್ದು, ನಾನು ದೇಪಿದಲ್ಲ.
ಯಾರೋ ರಘುನಾ?
ಹ್ಞೂ.
ಫಿಲಮ್ ನೋಡಾದ್ಮೇಲೆ 3D ಕನ್ನಡಕನ್ ವಾಪಸ್ ಕೊಟ್ಬಿಟ್ಟು ಬರಬೇಕು. ಅದನ್ನ ಎತ್ಕೊಂಬಂದ್ಬಿಟ್ಟು ಹಾಕೊಂಡು ನೋಡ್ತೀರಲ್ಲ.
ಹಲೋ, 900 ರೂಪಾಯಿ ತೊಗೊಳ್ಳೋ ಟಿಕೆಟು.
ಹ್ಞೂ, ಒಂದು ಟಿಕೆಟಾ?
ಎರಡು ಟಿಕೆಟ್ ಸೇರಿ.
ಹಾಂ.
ಪಾಪ್ಕಾರ್ನ್ 450 ರೂಪಾಯಿ ಅಂತೆ.
ಹಾಂ, ಅದಕ್ಕೆ
ಹೊಟ್ಟೆ ಉರಿಯುತ್ತೆ ಗುರು, ಅದಕ್ಕೆ ನಮ್ಮ ಸಮಾಧಾನಕ್ಕೆ ಒಂದು ಎತ್ಕೊಂಡ್ ಬಂದಿದ್ದೀವಿ. ಇದು ಧೂಳು ಗೀಳಲ್ಲಿ ಹಾಕೊಂಡು ಹೋಗೋಕೆ.
ಅವನು ಯಾರೋ ಮಚ್ಚ ಅವ್ನು ಡೈಲಾಗ್ ಹೊಡಿತಾರಲ್ಲ ವಿಕ್ರಾಂತ್ ರೋಣ ಫಿಲಮ್ ನೋಡ್ಬಿಟ್ಟು, ಅದು ನೋಡಿ.
ಅಣ್ಣ, ಹಿಂಗೆ ಬರ್ತದೆ ಅಣ್ಣ.
ತೋರ್ಸು.
ಹಿಂಗೆ ಹಿಂಗೆ ಕಣ್ಣು ಮುಂದೆ ಬರ್ತದೆ. ನಾನು ನೋಡಿ ಎತ್ಕೊಂಡೇ ಬಂದ್ಬಿಟ್ಟೆ, ಹಂಗಾಯ್ತಿದು.
ನಾನು ಇದೇನಪ್ಪ ಅಂತ ನೋಡ್ತೀನಿ.
ಅದು ಬೆಂಗಳೂರಲ್ಲಿ ಧೂಳು ಜಾಸ್ತಿ ಅಲ್ವಾ?
ಹ್ಞೂ.
ಅದಕ್ಕೆ ಧೂಳು ಗೀಳ್ಲಿ ಸೇರಿಲ್ಲ.
ಸಖತ್.
ಇಲ್ಲ, ನೆಕ್ಸ್ಟ್ 3D movie ಬಂದು ಇದನ್ನ ಎತ್ಕೊಂಡು ಹೋಗ್ಬಿಡ್ತೀನಿ.
ಹಾಂ, ಸರಿ.
ಅವ್ರು ಕೊಡೋದನ್ನ ಬ್ಯಾಗ್ ಹಾಕೊಬರ್ತೀನಿ.
ಗೈಸ್, ಈ ಥರ ಎಷ್ಟು ಜನ ಮಾಡಿದ್ದೀರಾ ಹೇಳಿ. ಪಕ್ಕ ಸಮ್ಟೈಮ್ಸ್ ಮಿಸ್ ಆಗಾದ್ರೂ ಮರ್ತ್ಬಿಟ್ಟಾದ್ರೆ ಎತ್ಕೊಂಬಂದ್ಬಿಡ್ತಾರೆ. ಆ್ಯಂಡ್ ಇವ್ರು ಹೋಗಿದ್ದು ಬೇರೆ ನೈಟ್ ಶೋ, ಪಾಪ ಅಲ್ಲಿದ್ದವ್ರಿಗೆ ಸುಸ್ತಾಗ್ಬಿಟ್ಟಿರುತ್ತೆ ವರ್ಕರ್ಸ್ಗಳಿಗೆ. ಯಾರ ಹತ್ರ ಇಸ್ಕೊಂಡ್ರೋ ಬಿಟ್ರೋ. ರಘು ಇರ್ತಾರಲ್ಲ, ರಘು ಎತ್ಕೊಂಬಂದಿರೋದಂತೆ, ಅದು ನೀವು ಎತ್ಕೊಂಬಂದವ್ರೆ. ಗೈಸ್, ತುಂಬ ಜನ ಹೇಳ್ತಾ ಇದ್ದೀರಾ ಬ್ರೋ ಮುಂಚೆ ಥರ ಚಾಲೆಂಜ್ ವೀಡಿಯೋಸ್ ಎಲ್ಲ ಮಾಡಿ ಹೇಮು ಜೊತೆ ಅಂತೆಲ್ಲ. ಬಟ್ ಪ್ರಾಬ್ಲಮ್ ಏನಪ್ಪ ಅಂತಂದರೆ ಅವ್ನಿಗೆ ಗಂಟ್ಲು ಪ್ರಾಬ್ಲಮ್ ಆಗಿತ್ತು, ಅದಾದಮೇಲೆ ಆಪ್ರೇಷನ್ ಆಯಿತು. ಆ ಟೈಮಲ್ಲಿ ನನಗೂ ಭಯ ಬಂದ್ಬಿಡ್ತು. ಆಮೇಲೆ ನನಗೊಂಥರ ಅನಿಸ್ಬಿಟ್ಟಿತ್ತು, ಎಲ್ಲರೂ ಚಾಲೆಂಜ್ ವೀಡಿಯೋಗಳು ಮಾಡಿ ಮಾಡಿ ಅವ್ನಿಗೇನಾದರೂ ಎಫೆಕ್ಟ್ ಆಗೋಯ್ತಂತ. ಬಟ್ ಅದಲ್ಲ, ಅದಕ್ಕೋಸ್ಕರ ಆವಾಗ ಒಂದು ಏನು ಭಯ ಬಂತು ಅದರಿಂದ ಬಿಟ್ಬಿಟ್ಟಿದ್ದಷ್ಟೇ, ಇನ್ಮೇಲೆ ಚಾಲೆಂಜ್ ವೀಡಿಯೋಸ್ ಮಾಡೋದು ಬೇಡ ಅಂತ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಚಾಲೆಂಜ್, ಫುಡ್ ಚಾಲೆಂಜ್ ಅಂತ ಬಂದಾಗ ಸೈಡ್ ಎಫೆಕ್ಟ್ ಆಗೋ ಚಾನ್ಸಸ್ ಇರುತ್ತೆ. ಅದೇ ರೀಸನ್ಗಾಗಿ ನಾವು ಬಿಟ್ಟಿದ್ದು. ಆ್ಯಂಡ್ ನಮ್ಮನ್ನು ನೋಡಿ ಸ್ವಲ್ಪ ಜನ ಫಾಲೋ ಮಾಡೋರು ಇರ್ತೀರಾ, ನಾವು ಚಾಲೆಂಜ್ ಮಾಡೋಣ ಅದು ಇದು ಅಂತ. ಸೊ ಅದಕ್ಕೋಸ್ಕರ ಬೇಡ ಅಂತ ಬಿಟ್ಟಿದ್ದಷ್ಟೇ. ಬಟ್ ನೋಡೋಣ, ಇನ್ ಕೇಸ್ ಏನಾದರೂ ಸಣ್ಣ ಪುಟ್ಟದ್ದು ಏನಾದ್ರು ಇದ್ದರೆ ಮಾಡ್ತೀವಿ ಅಷ್ಟೇ. ಬಟ್ ಹೆವಿ ಫುಡ್ದು ಸ್ವಲ್ಪ ಕಷ್ಟ ಆಗುವಂಥದ್ದು ಮಾಡೋಕ್ಕೋಗಲ್ಲ. ಒಂದ್ಸಲ ಚೆಕ್ ಮಾಡಿ ಏನೇನು ಚಾಲೆಂಜ್ ಮಾಡಿಬಿಟ್ಟಿದ್ದೀವಿ, ಭಯಂಕರ ಚಾಲೆಂಜು.
ಹ್ಞೂ.
ಪಾಪ ಹೇಮುನು ಅಷ್ಟೇ, ನಾನೇ ಕೆಲವೊಂದು ಟಫ್ ಚಾಲೆಂಜ್ ಕೊಟ್ಟರು ಅದನ್ನು ಅಕ್ಸೆಪ್ಟ್ ಮಾಡೆಲ್ಲ ಮಾಡಿದ್ದಾನೆ. ಏನೊಂದು 10 ನಿಮಿಷಕ್ಕೆ 10 ಬರ್ಗರ್ ತಿನ್ನಬೇಕು ಅಂದಾಗೆಲ್ಲ 7 ನಿಮಿಷಕ್ಕೆ 7 ಬರ್ಗರೆಲ್ಲ ತಿಂದಾಕ್ಬಿಟ್ಟವನೆ. ಆಮೇಲೆ ಒಂದು ಉಂಡೆ ಕೋಳಿನ 8 ನಿಮಿಷಕ್ಕೆ ತಿಂದಾಕವನೆ.
8 ನಿಮಿಷ.
ಎಷ್ಟು ಚಾಲೆಂಜ್ಗಳು ಪಾಪ. ಆಮೇಲೆ ನಾವು ಬಾಯ್ಲ್ಡ್ ಎಗ್ ಚಾಲೆಂಜ್ ಎಲ್ಲ ಮಾಡಿದ್ವಿ. ಬಟ್ ಬಾಯ್ಲ್ಡ್ ಎಗ್ ಚಾಲೆಂಜು ಮಾಡೋದು ಇಟ್ಸ್ ಸ್ವಲ್ಪ ಡೇಂಜರಸ್ ಅಂತ ಹೇಳ್ತಾರೆ, ಅದು ಗೊತ್ತಿಲ್ಲ, ಅದೆಲ್ಲ ಮಾಡಿಬಿಟ್ಟಿದ್ದೀವಿ.
ಸಪ್ಪೆ ಇಡ್ಲಿ, ಉಪ್ಪಿಟ್ಟು, ಉಪ್ಪಿಟ್ಟು, egg rice, gobi challenge.
ಹಾಂ, ಸಪ್ಪೆ ಇಡ್ಲಿ, ಅಯ್ಯೋ ಅಯ್ಯೋ, ಉಪ್ಪಿಟ್ಟು challenge, ಇರಾ ಬರ ಚಾಲೆಂಜ್ ಎಲ್ಲ ಮಾಡಿದ್ವಿ. ಪಾನಿಪುರಿ ಚಾಲೆಂಜು, 50 ಪಾನಿಪುರಿ ತಿನ್ನಬೇಕು. ಅಯ್ಯೋ ಅಯ್ಯೋ, ನೆಕ್ಸ್ಟ್ ಲೆವೆಲ್ಲು. ಸೊ ಅದಕ್ಕೆ ಅದು ಸ್ವಲ್ಪ ದಿನ ಸ್ಟಾಪ್ ಮಾಡಿದ್ದೀವಿ. ನೋಡೋಣ, ಫ್ಯೂಚರಲ್ಲಿ ಏನಾದರೂ ಸ್ವಲ್ಪ ಸಣ್ಣ ಪುಟ್ಟ, ಲಾರ್ಜ್ ಕ್ವಾಂಟಿಟಿ ಅಲ್ಲದೆ ಸ್ವಲ್ಪ ಸಣ್ಣ ಪುಟ್ಟ ಏನಾದ್ರು ಚಾಲೆಂಜ್ ಮಾಡೋದು ಟ್ರೈ ಮಾಡ್ತೀವಿ. ಗೈಸ್, ಆ್ಯಕ್ಚುಲಿ ಕಲ್ಕಿ ಮೂವಿಗೆ ನಾನು ಕೂಡ ಹೋಗಿದ್ದೆ. ನಿಜವಾಗ್ಲೂ ನನಗೆ ಮೂವಿ ಇಷ್ಟ ಆಯಿತು. ಆ ಕ್ವಾಲಿಟಿ ಆಗಿರ್ಬೋದು, ಆ ಸ್ಟೋರಿ ಲೈನ್ ಆಗಿರ್ಬೋದು, ಮತ್ತು ಆ ತೋರಿಸಿರೋ ರೀತಿ ಆಗಿರ್ಬೋದು, ಆಮೇಲೆ ಈ ಮಹಾಭಾರತನ ಬ್ಲೆಂಡ್ ಮಾಡಿರೋದಾಗಿರ್ಬೋದು, ತುಂಬಾ ಇಷ್ಟ ಆಯಿತು. ಲೈಕ್ ಒಂದೊಂದು ಮೂವಿಗಳು ಬರ್ತವೆ, ಆ ಮೂವಿಗಳು ಬಂದಾಗ ಈ ಮೂವಿ ಕಾನ್ಸೆಪ್ಟ್ ಏನಿದೆ ಅದನ್ನು ನೆಕ್ಸ್ಟ್ ಲೆವೆಲ್ಗೆ ತೊಗೊಂಡೋಗುತ್ತಲ್ಲ, ಆ ಥರ ಒಂದು ಇಂಡಿಯನ್ ಸಿನಿಮಾ ಕ್ವಾಲಿಟಿನ ಈ ಸಿನಿಮಾ ಕಲ್ಕಿ ಸಿನಿಮಾ ತೊಗೊಂಡೋಗಿದೆ. ಲೈಕ್ ನಮ್ಮ ಸ್ಯಾಂಡಲ್ವುಡ್ಡಲ್ಲಿ KGF ಯಾವ ರೀತಿ ಒಂದು ನೆಕ್ಸ್ಟ್ ಲೆವೆಲ್ಗೆ ತೊಗೊಂಡೋಯ್ತು ಇಂಡಿಯನ್ ಸಿನಿಮಾನ, ಆ ರೀತಿ ಪ್ರಭಾಸ್ ಅವ್ರಿಗೆ ಬ್ಯಾಕ್ ಟು ಬ್ಯಾಕ್ ಸೋಲ್ಗಳು ಕಾಣಿಸ್ತಾ ಇತ್ತು. ಸಲಾರ್ ಒಂದು ರೇಂಜ್ಗೆ ಹಿಟ್ಟಾಗಿತ್ತು. ಅದಾದಮೇಲೆ ಅವ್ರಿಗೆ ಇನ್ನೊಂದು ಬಿಗ್ ಹಿಟ್ ಸಿನಿಮಾ ಬೇಕಾಗಿತ್ತು. ಆ ಸಿನಿಮಾನ ಕಲ್ಕಿ ಕೊಟ್ಟಿದೆ. ಆ್ಯಂಡ್ ಇನ್ನೊಂದು ಮೇಯ್ನಾಗಿ ನನಗಿಷ್ಟ ಆಗಿದ್ದ ಪಾತ್ರ ಅಂದರೆ ಅಮಿತಾಬ್ ಬಚ್ಚನ್ ಅವ್ರು ಮಾಡಿರುವಂಥ ಅಶ್ವತ್ಥಾಮ ಪಾತ್ರ. ಸೀರಿಯಸ್ಲಿ ಫಿದಾ ಆಗ್ಬಿಟ್ಟೆ ಅವರ ಕ್ಯಾರೆಕ್ಟರ್ಗೆ ಆ್ಯಂಡ್ ಅವರ ಪರ್ಫಾರ್ಮೆನ್ಸ್ಗೆ. ಆ್ಯಂಡ್ ಆ್ಯಕ್ಷನ್ ಸೀಕ್ವೆನ್ಸ್ ಅಂತೂ ನೆಕ್ಸ್ಟ್ ಲೆವೆಲಲ್ಲಿದೆ. ಆ್ಯಂಡ್ ಇದು ಏನು ಫ್ಯೂಚರ್ ಅಂತ ಹೇಳ್ತಾ ಇದ್ದಾರೆ, ಆ ಫ್ಯೂಚರ್ ಅಂದರೆ ಒಂದು ಇಮ್ಯಾಜಿನೇಷನಲ್ಲಿ, ಡೈರೆಕ್ಟರ್ ಇಮ್ಯಾಜಿನೇಷನಲ್ಲಿ ಯಾವ ರೀತಿ ತೋರಿಸ್ಬೋದು ಅನ್ನೋದನ್ನ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ನನಗಂತೂ ಕಾನ್ಸೆಪ್ಟ್ ವೈಸು ಮತ್ತು ಕ್ವಾಲಿಟಿ ವೈಸು, ಮೇಕಿಂಗ್ ವೈಸು ತುಂಬಾ ಇಷ್ಟ ಆಯಿತು ಸಿನಿಮಾ. ಆ್ಯಂಡ್ ಈ ಸಿನಿಮಾ ಕನ್ನಡದಲ್ಲೂ ಕೂಡ ಡಬ್ ಮಾಡಿ ರಿಲೀಸ್ ಮಾಡಿದ್ದಾರೆ. ಇನ್ ಕೇಸ್ ನೀವು ನೋಡ್ಬೇಕನ್ಸಿದ್ರೆ ವಿಸಿಟ್ ಮಾಡಿ ನೋಡಿ. 3 ಅವರ್ಸ್ ಇದೆ ಸಿನಿಮಾ, ಬಟ್ 3 ಅವರ್ ಇದೆ ಅಂತಲೇ ಅನಿಸೋದಿಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಇಂಡಿವಿಜುವಲಿ ಅವ್ರವ್ರ ಒಪಿನಿಯನ್ ಬಿಟ್ಟಿದ್ದು. ಗೇಮುಗೆ ಈ ರೀತಿ ಸಿನಿಮಾಗಳು ಇಷ್ಟ ಆಗಲ್ಲಂತೆ, ಅವ್ನಿಗೆ ಇಷ್ಟ ಆಗಿಲ್ಲ ಅಂತ, ಬಟ್ ನನಗೆ ಇಷ್ಟ ಆಯಿತು. ಆ್ಯಂಡ್ ಮ್ಯಾಕ್ಸಿಮಮ್ ಎಲ್ಲ ಕಡೆ ಪಾಸಿಟಿವ್ ರೆಸ್ಪಾನ್ಸೇ ಬರ್ತಾ ಇದೆ. ಇನ್ ಕೇಸ್ ನೀವೇನಾದ್ರು ನೋಡ್ಬೇಕಂತ ಅನ್ಕೊಂಡ್ರೆ ನೋಡಿ. ಸೊ ಇದಿಷ್ಟು ಇವತ್ತಿನ ಒಂದು ವ್ಲಾಗ್. ಹೋಪ್ಫುಲಿ ಎಂಜಾಯ್ ಮಾಡಿದ್ರ ಅಂತ ಅನ್ಕೊಂಡಿದ್ದೀನಿ. ಮತ್ತೆ ಇನ್ನೊಂದು ವ್ಲಾಗಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ bye bye, take care, love you all.